ಪ್ರಾರ್ಥನೆ.
ಹೌದ್ರಲ್ಲ.
ಯಾವ ನಮ್ಮ ಹರದೇಶ ಹಾಡ್ತಕ್ಕಂಥವ್ರು ಭಾಳ ಶರಣರು ಅದಾರ.
ಫುಲ್ ಶಾನ್ಯಾರ್ರಿ.
ಹೌದಿಲ್ಲ?
ಹೌದ್ರಲ್ಲ.
ಕೆಲವೊಂದು ವಿಷಯಗಳನ್ನು ಭಾಳ ಚಂದ ಕೇಳ್ಯಾರ.
ಬಾಳ ಚಂದ ಕೇಳೋಗ್ಯಾರ.
ಯಾವ ನಮ್ಮ ಗುರುಗಳು ಭಾಳ ಚಂದ ಕೇಳ್ಯಾರ.
ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಅದಕ್ಕೇನು ಹಾಡಿದ್ದೀವಿ?
ಏನ್ರಿ?
ಅವೇನೇ ತರ ಮಟ್ಟಿ ಎತ್ತಿನಂಗ ಸಾಯ್ತಿ.
ಹಾ ಹಾ.
ಹೌದಿಲ್ಲ?
ಹೌದ್.
ಗೊತ್ತಿ ಕೊಡಾಕ ಮತ್ತ್ಯಾಕ ಬರ್ತಿ?
ಎದಕ್ ಬರ್ತಿ?
ಹೌದಿಲ್ಲ?
ಹೌದಾ.
ಮಟ್ಟಿ ಎತ್ತಿನಂಗ ಸರದಾಡಿ ಸಾಯ್ತಿ, ಗೊತ್ತಿ ಕುಡಿಯಾಕ ಮತ್ತ್ಯಾಕ ಬರ್ತಿ? ಬರಾವ್ರು ಯಾರು?
ಹೌದ್.
ಯಾಕಂದ್ರೆ ಈ ಶರೀರ ಪಂಚತತ್ವದಿಂದ 25 ಒಡಗೂಡಿ ಶರೀರ ತಯಾರಾಗ್ತದ.
ಹಾಕತ್ತೆ.
ಹೌದಿಲ್ಲ?
ಹೌದ್ರಲ್ಲ.
ಯಾಕಂದ್ರೆ ಹೆಂಗ ಪಿಂಡಾಂಡ ಹೆಂಗ ಬ್ರಹ್ಮಾಂಡದ.
ಹೌದ್.
ಅದರಿಂದ ಏನಪ್ಪಾ ಅಂತಂದ್ರ ಮುಟ್ಟಿಗೆ 6 ತಿಂಗಳ ಸಂದ ಆವಾಗ ನೀ ಬಂದು ಸೇರಿದಿ.
ಬಂದು ಸೇರಿ ಅವಾಗ.
ಹೌದಿಲ್ಲ?
ಹೌದು.
ಬಂದು ಸೇರಿದಿ. ನೀ ಎಲ್ಲಿ ಯಾವ ಜಾಗದಾಗ ಇದ್ದಿ?
ಯಾವ ಜಾಗ?
ಹೌದಿಲ್ಲ?
ಆಹಾ.
ಇಲ್ಲಿ ಬಿಟ್ಟಿದ್ರೆ ಬಿಟ್ಟು ಹೋಗ್ಬೇಕಾದ್ರೆ ಈ ಶರೀರವನ್ನು ಬಿಟ್ಟು ಹೋದ್ರೆ ಯಾವ ಜಾಗಕ್ಕೆ ಹೋಗ್ತಿದಿ?
ಹೌದು. ಯಾವ ಜಾಗಕ್ಕೆ ಹೊಕ್ಕಿ?
ಹೌದಿಲ್ಲ?
ಹೌದ್ರಲ್ಲ.
ಅದಕ್ಕೆ ಯಾಕಂತಂದ್ರ ಪಂಚಮಹಾಭೂತನ ಕೂಡಿದ ಶರೀರ.
ಆಹಾ.
ಹೌದಿಲ್ಲ?
ಹೌದ.
ಈ ಶರೀರ ಯಾಕಪ್ಪ ಅಂತಂದ್ರ ಇವತ್ತ ನೀನು ಬಿಟ್ಟು ಹೋದ ಮೇಲೆ, ಹೌದಿಲ್ಲ, ಮಣ್ಣಿಗೆ ಮಣ್ಣ, ನೀರಿಗೆ ನೀರಿಗೆ, ಗಾಳಿಗೆ ಗಾಳಿ, ಬೆಂಕಿಗೆ ಬೆಂಕಿ ಹೆಂಚ ಹೋಗ್ತದ.
ಬಿಟ್ಟು ಹೋದ್ಮೇಲ. ಹೌದು. ಹೋಗತ್ತೆ.
ಹೌದಿಲ್ಲ?
ಹೌದ್ರಲ್ಲ.
ಅದಕ್ಕೆ ಯಾಕಂದ್ರ ಭಕ್ತಿ ಮಾಡಬೇಕು, ಭಕ್ತಿ ಮಾಡಿದ್ರೆ ಮುಕ್ತಿ ಸಿಗ್ತದ ಅನ್ನುವಂತ ಮಾತು ಹೇಳ್ಕೊತ ಬರ್ತಾರ.
ಬರ್ತಾರ.
ಹೌದಿಲ್ಲ?
ಹೌದ್ರಲ್ಲ.
ಅದಕ್ಕ ಈಗ ಭಕ್ತಿ ಮಾಡಿದ್ರ ಏನ ಮುಕ್ತಿ ನಿನಗಾಗೈತೋ ಶರೀರಕ್ಕಾಗೈತೋ?
ಭಕ್ತಿ ಮಾಡ್ರ ಹೌದ್ಲಾ?
ಹೌದಿಲ್ಲ?
ಹೌದು.
ನೀ ಎಲ್ಲಿಂದ ಬಂದಿ?
ಎಲ್ಲಿಂತ್ರ ಬಂದೆ?
ಹೌದಿಲ್ಲ?
ಆಹಾ.
ಮತ್ತೆ ಎಲ್ಲಿಗೆ ಹೋಗ್ತಿದಿ ಅನ್ನುವಂಥ ಮಾತು ನಾವು ಕೇಳಕತ್ತೀವಿ.
ಹೇಳ ಹೋಗ್ತಾರಲ್ಲ ಸರ್ ಅವರು ಬಂದು ಇದನ್ನೆಲ್ಲ ಬಿಡಿಸಿ ಹೋಗ್ತಾರ.
ಏನಂತ? ಬಿಡಿಸಿ ಹೋಗ್ತಾರ.
ಹೌದು.
ಅದಕ್ಕೆ ಗುರುಗಳು ಹೇಳಿದ್ರು, 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಹಾಕುವಂತ ಭಗವಂತ ದೊಡ್ಡವದಾನ.
ಏನಂತ್ರಿ? ದೊಡ್ಡವದಾನ.
ಹೌದಿಲ್ಲ?
ಹೌದು.
ಒಪ್ಕೋತೀನಿಲ್ಲ ನಂಗಿಲ್ಲ.
ಆಹಾ.
ಅದಕ್ಕೇನಪ್ಪ ಅಂತಂದ್ರ ವಿಚಾರ ಮಾಡುವಂತ ಮಾತು
ಏನ್ರಿಪ್ಪ? ಹೆಂಗೈತ್ರಿ?
ಹೆಂಗದಪ್ಪ ಅಂತಂದ್ರ ನೋಡು, ಯಾಕಂದ್ರ ಪರಮಾತ್ಮ ಏನು ಮಾಡಿದಪ್ಪ ಅಂತಂದ್ರ ಆ ಬ್ರಹ್ಮನ ಒಂದ 5ನೇ ಶಿರವನ್ನ ಛೇದನ ಮಾಡಿದ.
ಏನ್ ಮಾಡಿದ್ರಿ? ಮಾಡಿದ.
ಆ ಛೇದನ ಮಾಡಿದಾಗ ಅವನ ಕೈ ಬಿಡ್ಲ ಕಪಾಲ ಆಯ್ತು.
ಆಹಾ.
ಪರಮಾತ್ಮ ಎಷ್ಟೋ ತೀರ್ಥ ಕ್ಷೇತ್ರಗಳು ಎಲ್ಲಿ ಬೇಕಾದಲ್ಲಿ ತಿರುಗಾಡಿದ್ರು ಸಹಿತ ಆ ಬ್ರಹ್ಮ ಕಪಾಲಿ ಅವನ ಕೈ ಬಿಡ್ಲಿಲ್ಲ.
ಹೌದು. ಬಿಟ್ಟಿಲ್ಲ.
ಹೌದಿಲ್ಲ?
ಹೌದ್ರಲ್ಲ.
ಯಾಕಂದ್ರ ಇರಿಬಿಗೆ 84 ಲಕ್ಷ ಪ್ರಾಣಿಗಳಿಗೆಲ್ಲ ಅನ್ನ ಹಾಕುವಂತ ಭಗವಂತ.
ಭಗವಂತ.
ಹೌದಿಲ್ಲ?
ಹೌದು.
ಯಾಕಂತಂದ್ರ ಅನ್ನಪೂರ್ಣೇಶ್ವರಾಗಿ ಯಾವ ಪಾರ್ವತಿ ದೇವಿಯ ಕಪಾಲ ಒಳಗ ಅನ್ನ ನೀಡಿದೊಳಗ ಅದ ಕೈ ಬಿಟ್ಟದು.
ಬಿಟ್ಟೈತೆ.
ಹೌದಲ್ಲ?
ಹೌದ್ರಲ್ಲ.
ಮತ್ತೆ ಜಗತ್ತಿಗೆ ಅನ್ನ ಹಾಕುವಂತ ನೀನು ಭಿಕ್ಷಾ ಹಿಡ್ದ, ಪಾತ್ರೆ ಹಿಡ್ದ ಭಿಕ್ಷಾ ಬೇಡಿದಿ.
ಬೇಡಿದಿ.
ಹೌದಿಲ್ಲ?
ಹೌದ್ರಲ್ಲ.
ಮತ್ತೆ ಜಗತ್ತಿಗೆ ಯಾವಾಗ ಅನ್ನ ಹಾಕ್ತಿ?
ಯಾವಾಗ ಹಾಕ್ತಿ ಅಣ್ಣ?
ಹೌದಲ್ಲ?
ನೀನೇ ಬೇಡ್ಕೋತ ಅಡ್ಡಾಡ್ತಿ.
ಇರ್ಲಿ, ಗುರುಗಳು ಬಾಳ ಶರಣಾರ ಅದಾರ.
ಆಹಾ. ಬಾಳ ಏನಾರ್ದಾರ.
ಹೌದಿಲ್ಲ?
ಹೌದ್ರಲ್ಲ.
ಇವತ್ತು ಹೆಣ್ಣ ಗಂಡ ಹಾಡಿಕೆ ನಡೆದವ.
ನಡ್ದಾವ.
ಹೌದಿಲ್ಲ?
ಹೌದ್ರಲ್ಲ.
ಅದಕ್ಕೆ ಯಾಕಂದ್ರೆ ಗಂಡ ಬೆಳೆಸಲಿಕ್ಕೆ ಯಾವ ನಮ್ಮ ಮದರ ಖಂಡಿಯ ಅಜ್ಜಪ್ಪ ಗುರುಗಳು ಬಂದಾರ.
ಬಂದಾರ ಕಾಕಾರ.
ಹೌದಿಲ್ಲ?
ಹೌದು.
ಅವರು ಶರಣಾರ ಅದಾರ.
ಆಹಾ.
ಕೆಲವೊಂದು ವಿಷಯಗಳು ಬಹಳ ಚಂದ ಕೇಳ್ಯಾರ.
ಬಾಳ ಚಂದ ಕೇಳ್ಯಾರಿ.
ಹೌದಿಲ್ಲ?
ಆಹಾ.
ಅದಕ್ಕೆ ಈಗಾಗಲೇ ನಾವು ಹಾಡಿಕೆ ಒಳಗೆ ಏನು ಕೇಳಿದ್ದೀವಿ?
ಏನ್ ಕೇಳಿದ್ರಿ?
ಜಮಾ ಖರ್ಚ ಮಾಡೋ ಬರಬ್ಬರಿ.
ಆಹಾ.
ಹೌದಿಲ್ಲ?
ಹೌದ್ರಲ್ಲ.
ಜಮಾ ಖರ್ಚ ಮಾಡೋ ಬರಬ್ಬರಿ, ಅಲ್ಲಿಂದಿಲ್ಲ ಬಿರಿ ಆದು ನೀ ಪಾರ ಒಂದ ಜನ್ಮ ಕೇಳ ಉದ್ದ.
ಜನ್ಮ ಕೇಳ ಉದ್ಧಾರ.
ಹೌದಿಲ್ಲ?
ಹೌದು.
ಅವರು ಹೇಳಿದ್ರು.
ಏನಂತ್ರಿ?
ಯಾಕಂದ್ರೆ ಕರ್ತಾ ತಿರ್ತಾ ಕಲಿಯುಗ.
ಆಹಾ.
ಹೌದಿಲ್ಲ?
ಹೌದ.
ನಾಲ್ಕು ಪಾದ ಜಮಾ ಪುಣ್ಯ ಇತ್ತು.
ಪುಣ್ಯ ಇತ್ತು.
ಹೌದಿಲ್ಲ?
ಹೌದ್ರಲ್ಲ.
ಅದ್ರ ಕಡಿಮೆ ಹಾಕೋತ ಬಂದದ ಅನ್ನುವಂತ ಮಾತು ಹೇಳಿದ್ರು.
ಹೇಳಿ ಯಾರ.
ಹೌದಿಲ್ಲ?
ಹೌದ್ರಲ್ಲ.
ಯಾಕಂದ್ರೆ ವಿಷಯ ಹೆಂಗದರ ಗುರುಗಳು ಅದಷ್ಟೇ ವಿಚಾರ ಮಾಡ್ರಿ.
ಮಾಡ್ರಲ್ಲ.
ಜಮಾ ಖರ್ಚ ಮಾಡ ಬರಬರಿ.
ಹೌದ್. ಹೌದು.
ಹೌದಿಲ್ಲ?
ಆಹಾ.
ಅವಾಗ ಒಂದು ಜನ್ಮ ಉದ್ಧಾರ.
ಆಗೈತಿ.
ಏನು ಜಮಾ ಮಾಡಬೇಕು, ಏನು ಖರ್ಚು ಮಾಡ್ಬೇಕ.
ಏನ್ ಮಾಡ್ಬೇಕ?
ಹೌದಿಲ್ಲ?
ಹೌದು.
ಅದನ್ನ ತಿಳಿದು ಮಾತಾಡ್ರಿ.
ಮಾತಾಡ್ರಲ್ಲ.
ಅವರು ಹೇಳ್ತಾರ, ಶಾನ್ಯಾರ ಅದಾರ.
ಹಾ ಹಾ.
ಅವು ಇನ್ನೊಂದು ಅಂದೋಗ್ಯಾರಪ್ಪ ಮಾಸ್ತರು, ಏನ ಜಮಾನ ಉಳ್ದೈತೋ ಖರ್ಚ, ಏನ ಖರ್ಚು ಹಾಕೋತನ ಬಂದೈತೋ, ಏನ ಜಮಾ ಉಳ್ದೈತೋ ನಮ್ಮನ್ನ ಕೇಳ್ಯಾರ ಅವ್ರು.
ಅದ ಏನಂದಾರ್ರಿ? ಉಳ್ದೈತು ಹೊಳ್ಳಿ ನಮ್ಮನ್ನು ಏನು
ಹಾ, ಜಮಾನ ಉಳ್ದೈತೋ ಏನು ಖರ್ಚು ಹಾಕೋತ ಬಂದೈತೋ.
ಹಾ ಖರ್ಚು ಹಾಕೋತ ಬಂದೈತಿ.
ಹೌದು ಹೌದು.
ಹೌದಿಲ್ಲ? ಆ ಆಧಾರ ಬೇರೆ ಗುರುಗಳು. ಜಮಾ ಆದದ್ದ ಬೇರೆ, ಖರ್ಚು ಆದದ್ದ ಬೇರೆ.
ಹಾ ಹಾ.
ಇಲ್ಲಿ ಯಾಕಪ್ಪ ಅಂತಂದ್ರೆ ಈ ಮಾನವ ಜನ್ಮ ಉದ್ಧಾರ ಆಗ್ಬೇಕಾದ್ರೆ ಜಮಾ ಖರ್ಚು ಅನ್ನುವಂಥವ ಎರಡು ಬರಬ್ಬರಿ ಮಾಡಬೇಕು. ಇದು ಉದ್ಧಾರ ಆಗುವಂತ ವಿಷಯ ಅದ.
ಐತಿ.
ಹೌದಿಲ್ಲ? ಇದು ಈ ವಿಷಯಕ್ಕೆ ಮಾತಾಡ್ರಿ.
ಹೌದ್ರಲ್ಲ. ಹಾ ಹಾ.
ಅದಕ್ಕೆ ಯಾಕಂದ್ರ ಪ್ರಪ್ರಥಮದಲ್ಲಿ ಏನು ಇರಕ್ಕಿಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದ್ರಲ್ಲ.
ಕತ್ತಲೆ ಬೆಳಕಿಲ್ಲ ಆಗಲಿ ಯಾವುದೂ ಇಲ್ಲ.
ಹಾ.
ಯಾವುದೂ ಇಲ್ಲದಕ್ಕೆ ಶೂನ್ಯ ಅಂದಾರ.
ಅಂದಾರ.
ಹೌದಿಲ್ಲ?
ಹೌದ್ರಲ್ಲ.
ಆ ಶೂನ್ಯದೊಳಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಪ್ರಕಟಳಾದವಳೆ ಯಾರು?
ಏನ್ರಿಪ್ಪ? ಹಾ ಹಾ.
ಆದಿಶಕ್ತಿ.
ಆದಿಶಕ್ತಿ.
ಆದಿಶಕ್ತಿ ಪ್ರಕಟಳಾಗಿ ಏನ್ ಮಾಡ್ಯಾಳ?
ಏನ್ ಮಾಡ್ಯಾರ್ರಿ?
ತನ್ನ ಸ್ವ ಇಚ್ಛಾದಿಂದ ಪಂಚ ತನ್ಮಾತ್ರಗಳ ಪಂಚಮಹಾಭೂತಗಳನ್ನೆಲ್ಲ ಸೃಷ್ಟಿ ಮಾಡಿ ತಯಾರು ಮಾಡಿದ ಮೇಲೆ ಪ್ರಜಾ ಸೃಷ್ಟಿ ಆಗ್ಬೇಕಂತ ತಿಳ್ಕೊಂಡೆ.
ಮಾಡಿ ಮಾಡಿದ ಮ್ಯಾಲ ಹಾ ಹಾ.
ಹೌದು.
ಆವಾಗ ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರು ಮಂದಿನ ಹುಟ್ಟಿಸ್ಯಾಳ.
ಹುಟ್ಟಿಸ್ಬಿಟ್ಟಾಳ.
ಹೌದಿಲ್ಲ?
ಹೌದ್ರಲ್ಲ.
ಬ್ರಹ್ಮನ ಏನು ಕೇಳ್ಯಾಳ?
ಏನಂತ ಕೇಳ್ರಿ?
ಏನು ಕೇಳ್ಯಾಳ ಅಂದ್ರೆ ಒಂದು ಮಾತು ಕೇಳ್ಯಾಳ.
ಏನಂತ್ರಿ?
ಹೌದಿಲ್ಲ?
ಆಹಾ.
ಏನಂತ ಕೇಳಪ್ಪ ಅಂತಂದ್ರೆ ಮಾತು ಕೇಳಿದಾಗ ಆವಾಗ ಏನಾಯ್ತು, ಬ್ರಹ್ಮಕ್ಕಿ ಮಾತಿಗೆ ಒಪ್ಪುದಿಲ್ಲ.
ಒಪ್ಪಂಗಿಲ್ಲ.
ಒಪ್ಪಲಾರ್ಕ ಏನು ಮಾಡ್ಲಿ, ತನ್ನ ಮೂರನೇ ನೇತ್ರವನ್ನು ತೆರೆದು ಅವನು ಸುಟ್ಟು ಭಸ್ಮ ಮಾಡಿದಳ.
ಮಾಡ್ಬಿಟ್ಟಾಳ.
ಹೌದಿಲ್ಲ?
ಹೌದ್ರಲ್ಲ.
ಅದರಂತೆ ವಿಷ್ಣುನ ಕೇಳಿದಾಗ ಆ ವಿಷ್ಣು ಬ್ರಹ್ಮಂದ ಮಾತಂದಾಗ ಆ ಬ್ರಹ್ಮಗ ಬಂದ ಗತಿ ವಿಷ್ಣುಗೂ ಬಂದದು.
ಕೇಳಿದಾಗ್ರಿ ಆಹಾ ಬಂದೈತೆ.
ಹೌದಿಲ್ಲ?
ಹೌದ್ರಲ್ಲ.
ಅವಾಗ ಪರಮಾತ್ಮನ ಕೇಳಿದಾಗ, ಹೌದಿಲ್ಲ, ಪರಮಾತ್ಮನ ಕೇಳಿದಾಗ ಪರಮಾತ್ಮ ಏನ್ ಮಾಡ್ಯಾನ, ನಾ ಬೇಡ್ತೀನಿ ಕೊಡ್ತೀನಿ ಅಂದ್ರೆ ನಾನು ಒಪ್ಕೋತೀನಿ, ಇಲ್ಲರ ಇಲ್ಲ ಅಂದಾನ.
ಕೇಳಿದಾಗ್ರಿ ಆಹಾ ಏನ್ ಮಾಡ್ಯಾನ್ರಿ? ಒಪ್ಕೋತಾನ. ಹೌದು.
ಅದಕ್ಕೆ ನೀ ಏನ್ ಬೇಡ್ತಿ ಬೇಡ ಅಂದಾಗ, ಹೌದಿಲ್ಲ, ಆವಾಗ ಪರಮಾತ್ಮ ಏನ್ ಮಾಡ್ಯಾನ, ಆ ಮುನ್ನಿನ ಮೂರನೇ ಕಣ್ಣನ್ನು ನನಗೆ ಕೊಡು ಅಂತ ಕೇಳ್ಯಾನ.
ಅಂದಾಗ್ರಿ. ಹೌದು. ಏನ್ ಮಾಡ್ಯಾನ್ರಿ? ಕೇಳ್ಯಾನ.
ಹೌದಿಲ್ಲ?
ಹೌದು.
ಆ ಮೂರನೇ ಕಣ್ಣನ್ನು ಕೊಟ್ಟಾಗ ಮೂರು ಕಣ್ಣಿನ ಮುಖ ನೆನೆಸಿಕೊಂಡ.
ಅನ್ಸೊಂದ.
ಮತ್ತೇನು ನಿನಗೆ ಬೇಕಂದಾಗ ನಿನ್ನಲ್ಲಿ ಇರ್ತಕ್ಕಂಥ ಅರ್ಧ ಶಕ್ತಿ ನನಗೆ ಕೊಡಂದಾಗ ಆ ದೇವಿ ಅರ್ಧ ಶಕ್ತಿ ಕೊಟ್ಟಾಗ ಅರ್ಧ ನಾರೇಶ್ವರ ಎನಿಸಿಕೊಂಡಾನ.
ಅಂದಾಗ್ರಿ. ಕೊಡಂದಾಗ ಕೊಟ್ಟಾಗ ಅನ್ಸೊಂದಾನ.
ಹೌದಿಲ್ಲ?
ಹೌದ್ರಲ್ಲ.
ಯಾಕಂದ್ರೆ ನಮ್ಮ ದೇವಿ ಮಾಡಿದ ಪವಾಡ ಹಿಂಗದ.
ಹೆಂಗೈತೆ?
ಅದಕ್ಕೇನ್ ಹೇಳ್ಯಾರ ಅವರು, ಬ್ರಹ್ಮನಿಂದ ತಯಾರಾದದಕ್ಕೆ ಬ್ರಹ್ಮಾಂಡ ಅಂದಾರ.
ಏನಂದಾರೆ? ಅಂದಾರ.
ಹೌದಿಲ್ಲ?
ಹೌದ್ರಲ್ಲ.
ನಿಮ್ಮ ದೇವಿಯಿಂದ ತಯಾರಾದಕ್ಕೆ ಏನಂದಾರ?
ಏನಂದಾರ?
ಹೌದಿಲ್ಲ?
ಹೌದು.
ಭುವನೇಶ್ವರಿಂದ ತಯಾರಾದಕ್ಕೆ ಭುವನ ಅಂದಾರ.
ಅಂದಾರ.
ಹೌದಿಲ್ಲ?
ಹೌದ್ರಲ್ಲ.
ಹಂಗ ತಯಾರು ಮಾಡಿ ಬಿಟ್ಟಾಳ. ಇನ್ನು ಹಲವಾರು ವಿಷಯಗಳು ಬಹಳ ಬಹಳ ಚಂದ ಕೇಳ್ಯಾರ.
ಮಾಡಿಬಿಟ್ಟಾಳ. ಕೇಳ ಹೋಗ್ಯಾರಿ ಬಾಳ.
ಹೌದಿಲ್ಲ?
ಹಾ ಹಾ.
ಗುರುಗಳು ಶಾಣ್ಯಾರ ಅದಾರ.
ಶಾಲೆ ಬಂದಾರ್ರಿ ಅವ್ರ ಇಲ್ಲಿ.
ಹೌದಿಲ್ಲ?
ಹಾ.
ಯಥಾಮತಿ ತಿಳಿದಷ್ಟು ಅವ್ರಿಗೆ ಕೇಳಿದ್ದಕ್ಕೆ ಉತ್ತರ ಕೊಡೋನು ನೇರವಾಗಿ.
ಕೊಡೋಣ್ರಿ.
ಹೌದಿಲ್ಲ?
ಹೌದ್ರಲ್ಲ.
ಒಂದು ಚೌಕ್ ಪದ ತಗೋರಿ, ಮಾತಾಡೋಣ.
ಹೊಳೆ ಹೊಳೆ.
ಏನು ಎಲ್ಲ ಮುಂದೆ ಹಿರಿಯರು ಈ ಎಲ್ಲಮ್ಮನ ಬಗ್ಗೆ ರಂಡು ಮುಂಡಿ ಆದಳು, ಮುಂದ ಮುತ್ತೈದಾಗ್ಯಾಳ, ಹೌದಲ್ಲ ಅನ್ನುವಂಥದ್ದು ಕೇಳ್ಯಾರ.
ಹೌದ್ರಲ್ಲ.
ಅದ್ರೊಳಗ ಈ ನಮ್ಮ ಹರದೇಶಿ ಗುರುಗಳು ಇವ್ರು ಏನು ಕೇಳ್ಯಾರ, ಬಿಟ್ಟ ಸ್ಥಳ ತುಂಬಲಾಗಿದೆ.
ಹೌದು.
ಏನ್ ಮಾಡ್ಯಾರ, ಯಾವ ನಕ್ಷತ್ರದಾಗ ರಂಡು ಮುಂಡಿ ಆಗ್ಯಾಳ, ಯಾವ ನಕ್ಷತ್ರದೊಳಗೆ ಮತ್ತೆ ಮುತ್ತೈದೆ ಆಗ್ಯಾಳ ಅನ್ನುವಂಥ ಮಾತು ಅವ್ರಿಗೆ ಕೇಳ್ಯಾರ.
ಏನ್ ಆಗ್ಯಾಳ, ಹೌದು. ಕೇಳಿ ಹೋಗ್ಯಾರಲ್ಲ.
ಹೌದಲ್ಲ?
ಹೌದ್ರಲ್ಲ.
ಯಾವ ಜಮದಗ್ನಿ ಋಷಿ ಆಶ್ರಮದೊಳಗ, ಹೌದಿಲ್ಲ, ಅಲ್ಲೇನಿತ್ತು, ಕಾಮಧೇನಿತ್ತು.
ಹಾ ಹಾ. ಹೌದ. ಏನತ್ರಿ? ಹೌದ.
ಕಾರ್ತವೀರ ಅರ್ಜುನ ಏನ್ ಮಾಡಿದ, ಸಾಕಷ್ಟ ಸೈನ್ಯ ತಗೊಂಡ ಅಲ್ಲಿ ಬ್ಯಾಟಿಗೆ ಬಂದಾಗ ಏನಾಯ್ತಪ್ಪ ಅಂತಂದ್ರ, ಆ ಬಂದಂತವ್ರಿಗೆ ಏನು ಮಾಡಿದ ಜಮದಗ್ನಿ ಮಹರ್ಷಿ, ಆ ಕಾಮಧೇನಿಯ ಸಹಾಯದಿಂದ ಅವರಿಗೆ ಬೇಡಿದಂತ ಬೇಡಿದ್ದೆಲ್ಲವನ್ನ ಊಟ ಮಾಡಿಸಿದ.
ಆಹಾ. ಏನಾಯ್ತ್ರಿಪ್ಪ? ಏನ್ ಮಾಡಿದ್ರಿ? ಆಹಾ. ಮಾಡಿಸಿದ.
ಅವಾಗ ರಾಜ ಕಾರ್ತವೀರ ರಾಜ ಅಂತಾರ, ಇಂಥ ಸಣ್ಣ ಕುಟೀರದವ ನನಗೆ ಎಷ್ಟೋ ಮಂದಿ ದಂಡಿದ್ರು ಸಹಿತ ಅವರಿಗೆಲ್ಲ ಸಾಕಷ್ಟು ಅಡಿಗೆ ಮಾಡ್ಯಾನ.
ಅತ್ತ ಏನ್ ತನ್ರಿ? ಆಹಾ.
ಇವ್ ಹೆಂಗ ಮಾಡಿರ್ಬೇಕಂತ ಅವ ರಾಜನ ಕೇಳಿದಾಗ ರಾಜ ಏನ್ ಹೇಳ್ತಾನ?
ಏನ್ ಹೇಳ್ತಾನ್ರಿ?
ಕಾಮಧೇನವನ್ನ ತೋರಿಸ್ತಾನ.
ಹೌದ್.
ಅವಾಗ ಏನ್ ಹೇಳ್ತಾನ?
ಏನ್ ಹೇಳ್ತಾನ್ರಿ?
ನಾನು ರಾಜ ಅದೇನಿ, ನಿನಗೇನು ಮಾಡೋದು ಕಾಮಧೇನ, ನನಗ್ ಕೊಡು.
ಹಾ, ಹೌದು, ನನಗ್ ಕೊಡು.
ಹೌದಿಲ್ಲ?
ಹೌದು.
ಅವಾಗ ಕೊಡಾಕ ಬರುದಿಲ್ಲ ಅಂದಾಗ ವಾದ ನಡೆದಾಗ ಕೊಡ್ಲೇಬೇಕಂದಾಗ, ಹೌದಿಲ್ಲ?
ನಡ್ದಾಗ್ರಿ. ಹೌದು. ಹಾ,
ಅವಾಗ ಬಂದ್ರ ತಗೊಂಡು ಹೋಗಂತ ಹೇಳಿದವ.
ಹೇಳಿದ.
ಯಾರು?
ಯಾರ್ರಿ?
ಜಮದಗ್ನಿ.
ಹೌದು.
ಹೌದಿಲ್ಲ? ಅವಾಗ ಏನ್ ಮಾಡಿದ? ಅದನ್ನ ಹಿಡ್ಕೊಂಡು ಹೋದ್ರು ಸಹಿತ ಅದ್ ಬರ್ಲಿಲ್ಲ. ಎಲ್ಲಮ್ಮ ತಾಯಿ ಹೇಳ್ತಾಳ, ಆ ಜಮದಗ್ನಿ ಎಲ್ಲಿ ಇರ್ತಾನ, ಹೌದಿಲ್ಲ, ಅಲ್ಲೇ ಅದು ಇರುದ, ಏನ ಬರ್ಲಕ್ ಸಾಧ್ಯ ಇಲ್ಲ ಅಂದಾಗ ಅವಾಗ ಕಾರ್ತವೀರ್ಯ ಅರ್ಜುನ ಏನು ಮಾಡಿದಪ್ಪ ಅಂತಂದ್ರೆ, ಆ ಜಮದಗ್ನಿ ರುಂಡ ಹೊಡೆದ ಆಕಳ ಕೊಳ್ಳ ಕಟ್ಟಿದ.
ಏನತ್ರಿ? ಹಾ, ಹೌದು, ಇರೋದ. ಹಾ, ಏನ್ ಮಾಡಿದ್ರಿ? ಕಟ್ಟಿದ.
ಹೌದಿಲ್ಲ?
ಹೌದ್ರಲ್ಲ.
ಆಕಳ ಕೊಳ್ಳ ಕಟ್ಟಿದಾಗ ಅವಾಗ ಏನಾಯ್ತಪ್ಪ ಅಂದ್ರ, ಆಕಿ ಎಲ್ಲಮ್ಮ ರಾಂಡಿ ಮುಂಡಿ ಆದ್ರು.
ಏನಾಯ್ತ್ರಪ್ಪ? ಆದ್ಲ.
ಹೌದಿಲ್ಲ?
ಹೌದು.
ಅವಾಗ ಯಾವ್ದಪ್ಪ ಅಂದ್ರ, ಮಾರ್ಗಶಿರ ಶುದ್ಧ ಚತುರ್ಸಿ ಕೃತಿಕಾ ನಕ್ಷತ್ರ ಶುಕ್ರವಾರ ದಿವಸ.
ಯಾವ್ದ್ರಪ್ಪ? ಹೌದ್.
ಹೌದಿಲ್ಲ?
ಹೌದ್ರಲ್ಲ.
ಆಕಿ ರಂಡವನ ಅನುಭವಿಸಿದಳು ಅಲ್ಲಿಂದ.
ಆಹಾ, ಹೌದ.
ಹೌದಿಲ್ಲ? ಅವಾಗ ಏನಾಯ್ತಪ್ಪ ಅಂತಂದ್ರ, ಆಕಳು ಹೋಗ್ಲ, ಆಕಳು ಮಾಯವಾಗಿ ಹೋಯ್ತು.
ಹೋಯ್ತು.
ಹೋದ ಕಾಲಕ್ಕೆ ಅವಾಗ ಏನ್ ಮಾಡಿದಪ್ಪ ಅಂತಂದ್ರ, ಯಾವ ಪರಶುರಾಮನ ಕರೆದ ತಾಯಿ.
ಏನ್ ಮಾಡ್ಯಾಳ್ರಿ? ಕರೋಳ್ರಿ.
ಹೌದಿಲ್ಲ?
ಹಾ,
ಪರಶುರಾಮ ಬಂದಾಗ ಏನು ಮಾಡಿದ?
ಏನ್ ಮಾಡಿದ್ರಿ?
21 ಸಲ ಭೂ ಪ್ರದಕ್ಷಿಣೆ ಮಾಡಿ ಕತ್ರಿಯರ ನಾಶ ಮಾಡಿ, ಹೌದಿಲ್ಲ, ಕಾರ್ತವೀರ್ಯನ ಸಂಹಾರ ಮಾಡಿ ಅವನಲ್ಲಿ ಎದೆಯಲ್ಲಿರ್ತಂತ ಅಮೃತಕ್ಕೆ ತಂದು ಆ ಜಮದಗ್ನಿಯ ದೇಹದ ಮೇಲೆ ಸಿಂಪಡಿಸಿದಾಗ ಅವು ಮತ್ತೇನಾದ?
ಮಾಡಿ. ಹೌದ. ಹಾ ಹಾ,
ಜೀವಂತವಾದ.
ಆದ.
ಜೀವಂತವಾದಾಗ ಏನಪ್ಪಾ ಅಂತಂದ್ರ, ಅದಕ್ಕೆ ಮುತ್ತೈದು ಹುಣಿ ಅಂದಾರ.
ಏನ್ರಪ್ಪ ಅಂದಾರ?
ಹೌದಿಲ್ಲ?
ಹೌದ್ರಲ್ಲ.
ಅವಾಗ ಎಲ್ಲಮ್ಮ ರಂಡೆ ಮೊದಲು ಪ್ರಥಮದಲ್ಲಿ ಜಮದಗ್ನಿ ರುಂಡ್ ಹೋದಾಗ ರಂಡಿ ಹುಣಿ ಆಗಿತ್ತು.
ಆಗಿತ್ತು.
ಹೌದಿಲ್ಲ?
ಹೌದ್ರಲ್ಲ.
ಚೈತ್ರ ಶುಕ್ಲ ಪಕ್ಷ ಪೌರ್ಣಿಮೆ ದಮನದ ಹುಣಿಗೆ ಮುತ್ತೈದು ಅಂದಾರ.
ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಎಲ್ಲಮ್ಮ ಮುತ್ತೈದು ಹೆಂಗಾದಳು ಮತ್ತು ಎಲ್ಲಮ್ಮ ರಂಡಿ ಮುಂಡಿ ಹೆಂಗಾದಳು ಅನ್ನುವಂಥ ವಿಷಯ ನಾವು ಅವ್ರ ಹಿರಿಯರು ಕೇಳಿದ್ರು, ಹೇಳಿದೆವು.
ಹೆಂಗಾವು ಕೇಳಿದ್ರು ಹೇಳಿದಿರಿ ನಾವು. ಹೌದು.
ಯಾಕಂದ್ರೆ ಈಗೊಂದು ಎಲ್ಲಮ್ಮ ದೇವಿ ಚರಿತ್ರದೊಳಗೆ ಬಂದಂಥ ವಿಷಯ ಅದ.
ಐತಿ.
ಹೌದಿಲ್ಲ?
ಹೌದ್ರಲ್ಲ.
ಅದಕ್ಕೆ ಹಿರಿಯರು ಯಾರು ಕೆಟ್ಟಿದವರು? ಯಾಕಡೆದಾರ ಅವ್ರು?
ಯಾರು ಒಬ್ರು ಇಲ್ಲ ಇಲ್ಲಲ್ರಿ ಅವ್ರು ಮುಣ್ಕೊಂಡಾರ ತೋರಿ.
ಚಾ ಕುಡಿ ಹೋಗ್ಯಾರೇನ್ರಿ? ತಗೋರಿ ಹಂಗಾರೆ, ತಗೋರಿ. ಯಾವ ಅವ್ರ ಹೆಸರು ಗೊತ್ತಿಲ್ಲ, ಮತ್ತಿಲ್ಲ ಇಲ್ಲ ಅವರು.
ಅವ್ರ ಬ್ರಾಂತ್ಲ.
ಹಾಂ ಹೋರಿ ಬರ್ಮನ್ನ ಮಾಂಜ್ರಿ.
ಹಾ,
ವರ್ಕ್ಮನ್ ಯಾವ ವರ್ಕ್ಮಾನ್ ಮಾಂಜ್ರೆ ಇವರಾದರೂ ಸಹಿತ ನಮ್ಮ ಕಲಾ ಸಂಘಕ್ಕೆ ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕಲಾಕನ್ನಿ ಕೊಟ್ಟಿದ್ದಾರೆ. ವರ್ಧಮಾನ ಹಿರಿಯರು ಅನುಭವಿಗಳು ಅಂಥವ್ರು ನಮ್ಮ ಕಲಾ ಸಂಘ 101 ರೂಪಾಯಿ ಕಲಾಕನ್ನಿ ಕೊಟ್ಟಿದ್ದಾರೆ. ಅವರಿಗೆ ಕುಂತಂತ ಗುರಿಯರು ಸಭಾ ಪಂಡಿತರು ಎಲ್ಲರೂ ಒಂದೊಂದು ಸಲ ನೋಡಿ ಸ್ವೀಕಾರ ಮಾಡ್ತಾರೆ.
ಹೊಡಿ 9 ಹೊಡಿ.